ನಂಬಿದವರಿಗೆ, ಕಷ್ಟಪಟ್ಟು ಬೆವರು ಚೆಲ್ಲಿದವರಿಗೆ ಯಾವತ್ತೂ ಕೈ ಬಿಡೋದಿಲ್ಲ.
ಏನಿದು?
ಕೆಲವರಿಗೆ ಕೆಲವು ಕಡೆ ಬೇರೆ ಬೇರೆ ಕಾರಣಗಳಿಂದ ಕಷ್ಟ ಬಂದರೂ ನನ್ನ ವಿಷಯದಲ್ಲಿ ಬಂಗಾರದ ಬದುಕನ್ನೇ ಕರುಣಿಸಿದ ಕಾಮಧೇನು ನಮ್ಮವ್ವ ಭೂದೇವಿ.
ಗೊತ್ತಿದ್ದು ಗೊತ್ತಿಲ್ಲ.
ಸುಮಾರು ಹತ್ತಾರು ವರ್ಷಗಳಿಂದ ಅತಿ ಹೆಚ್ಚು ಇಳುವರಿ ಮತ್ತು ಲಾಭ ಪಡೆದ ಪ್ರಗತಿಪರ ರೈತ ಅಂದ್ರ ಈ ಸದಾನಂದ.
ಗೊತ್ತಿದ್ದು ಮಾಡೋದು,
ದೇವತೆಯಂತಹ ಹೆಂಡತಿ, ಬಂಗಾರದಂತಹ ಇಬ್ಬರು ಗಂಡು ಮಕ್ಕಳು.
ಗೊತ್ತಿದ್ದು ಮಾಡೋದ.
ನನಗೆ ಮತ್ತಿನ್ನೇನು ಬೇಕು?
ಬೆವರು ಬೆವಂತಿಪ್ಪ.
ದೇವರೇ, ಯಾವತ್ತು ಹಿತಶತ್ರುಗಳ ವಕ್ರದೃಷ್ಟಿ ನಮ್ಮ ಮೇಲೆ ಬೀಳದೆ ಸದಾ ನೆಮ್ಮದಿಯ ಜೀವನ ಕರುಣಿಸಿದ್ರೆ ಅಷ್ಟೇ ಸಾಕಪ್ಪ.
ಎಲ್ಲಿ ಪ್ರಯಾಣ? ಯಾರು ಬಂದಿದ್ದಾರೆ ಅಂತ ನೋಡಿ. ಮಾವ,
ಯಾರು ಬಂದಿದ್ದಾರೆ?
ಅವಾಗ ಬಂದವ್ರು ಈಗ ಬಂದ್ರ ಅವರು.
ಯಾರು ಬಂದಿದ್ದಾರೆ?
ಯಾರು ಬಂದಿದ್ದಾರೆ ಅಂತ ಕೇಳ್ತೀರಲ್ಲ?
ಆ ಗುಡಿಯಿಂದ ಅವಾಗ ಬಂದವ್ರು ಈಗ ಬಂದ್ರ.
ನನ್ನ ಅಣ್ಣನ, ನಿನ್ನ ಅಣ್ಣನ ಮಗಳು ಬಂದಿದ್ದಾಳೆ. ಏನಮ್ಮ, ಒಬ್ಬಳೇ ಬಂದ್ಯಾ?
ಆ, ಅದು ಈ ಇಲ್ಲ ರೀ.
ಅಮ್ಮ,
ಹ್ಮ್. ಅದು ಅವರು ಗೆಳತಿಯರ ಜೊತೆ ದೇವಸ್ಥಾನಕ್ಕೆ ಬಂದಿದ್ಲು. ಹಾ ಹಾ, ನಾನೇ ಅಣ್ಣನಿಗೆ ಫೋನ್ ಮಾಡಿ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಬಂದೆ.
ಹಂಗೆ
ಹೌದಾ?
ಸೊಸೆ ಸೊಸೆ ಮುದ್ದು.
ಸಂತೋಷ.
ಭಯ ಭಯ
ಹೌದಾ, ಸಂತೋಷ ಕಮ್ಮ. ಆಯ್ತಮ್ಮ, ಒಳಗಡೆ ಹೋಗು. ಹಾ ಸುಲೋಚನ, ನಾನು ಸ್ವಲ್ಪ ಹೊಲದ ಕಡೆ ಕಪ್ ಕಟಾವು ನಡೀತಾ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀನಿ.
ಮಾವು ಸಣ್ಣದ.
ಬರ್ರಿ ಇಲ್ಲಿ. ಮೂರೊತ್ತು ಬರೀ ಹೊರಗಡೆ ಹೋಗೋದೇ ನೋಡ್ತಾ ಇರ್ತೀರಲ್ಲ. ನೋಡಿ, ನಿಮ್ ಚಿಕ್ಕ ಮಗ ಆಗ್ಲೇ ಬಂದು ಇಳಿದಿದ್ದಾರಂತೆ, ಆಟೋ ಹತ್ಕೊಂಡು ಮನೆಗೆ ಬರ್ತಾ ಇದ್ದಾರಂತೆ.
ನೀ ಕುಂತು ಮಾತಾಡ.
ಅದೇನಂತ ವಿಚಾರಿಸ್ಬಿಟ್ಟು ಹೋಗಿ.
ಹೌದಾ?
ಹೌದು.
ಮಾಡಕತ್ತೀನಿ.
ಹೌದಾ? ಇಷ್ಟು ಬೇಗ ಬರೋದಕ್ಕೆ ಹೋದ?
ಆ ನನ್ನ ಕೇಳಿದ್ರೆ ನಾನೇನು ಉತ್ತರ ಹೇಳ್ಬೇಕು ಅದಕ್ಕೆ? ನೀವುಂಟು, ನಿಮ್ ಮಗ ಉಂಟು, ಬರ್ತಾರಲ್ಲ ಕೇಳಿ. ಅರೆ
ಅಪ್ಪ,
ಕಂದ,
ಅಣ್ಣ, ಏನೇ ಗೊಣ್ಣೆ ಅಮ್ಮ, ಏನಪ್ಪ ಗೊಣ್ಣೆ ಬೇರೆ ಬಂದಿದ್ದಾಳೆ.
ಏಯ್, ನೀ ಹಿಂಗೆ ಮಾಡ್ತೀರ ಅತ್ತೆ ನೋಡಿದ್ದು ಹೇಗಿದೆ ಕಾಣುತ್ತೆ ನೋಡು. ಏಯ್ ಹೋಗೋ, ನೋಡು ಮಾವ, ಹೇಗಿದೆಯಾ?
ಚೆನ್ನಾಗಿದ್ದೀನಪ್ಪ.
ಸುಲೋಚನ,
ಏನಪ್ಪ ನೀನು, ಮಗ ಮನೆ ಬಂದ ಖುಷಿಗೆ ಅಮ್ಮ ಮುಂದೆ ಬಂದ್ರೆ ಅವಳನ್ನ ಯಾಕೆ ತಡೀತಾ ಇದೀಯಾ? ಅಪ್ಪ, ಓಹೋ, ಇವನು ಎಲ್ಲೇ ಕೆಲ್ಸಕ್ಕೆ ಹೋದ್ರು ಬಿಟ್ಟು ಬರ್ತಾನೆ, ಈ ಸಲನೂ ಹಾಗೆ ಮಾಡಿದ್ದಾನೆ ಅಂತನಾ? ಅಪ್ಪ, ನಿನಗೊಂದು ವಿಷಯ ಹೇಳ. ಅಪ್ಪ, ನಿನಗೊಂದು ವಿಷಯ ಹೇಳ. ನಾನು ಈ ಸಲನೂ ಕೆಲಸ ಬಿಟ್ಬಿಟ್ಟೇ ಬಂದಿದ್ದೀನಪ್ಪ.
ಸುಲೋಚನ, ನೋಡು ನೋಡು, ನೀನು ಮುದ್ದು ಹೆಚ್ಚಾಗಿ ಈಗ ಹೇಗೆ ಕೋತಿ ತರ ಎಲ್ಲೇ ಕೆಲ್ಸಕ್ಕೆ ಹೋದ್ರು ಓಡೋಡಿ ಬರ್ತಾ ಇದ್ದಾನೆ ಅಂತ ಅಲ್ವೇ? ಇವನಿಗೆ ಓದಿಸಿದ್ದ ದುಡ್ಡಲ್ಲಿ ಬರೋಬ್ಬರಿ ಎರಡು ಎರಡು ಎಕರೆ ಜಮೀನು ಖರೀದಿ ಮಾಡ್ತಿದ್ದೆ ನಾನು.
ನೋಡು, ಇನ್ನು ಮುಂದೆ ನಾನು ಯಾವ ಕೆಲಸಕ್ಕೂ ಹೋಗೋದಿಲ್ಲ.
ಆಯ್ತು ಕತೆ.
ನೋಡಮ್ಮ, ಅಣ್ಣ ನನ್ನಾಗೆ ತುಂಬಾ ಓದಿದ್ದಾನೆ. ಅವನು ಅಪ್ಪನ ಜೊತೆ ಇದ್ದು ಹೊಲ ನೋಡ್ಕೊಳ್ತೇನಲ್ವಾ? ನಾನ್ಯಾಕಮ್ಮ ನಿಮ್ಮನ್ನೆಲ್ಲ ಬಿಟ್ಟು ಬೇರೆ ಕಡೆ ತಿಂಗಳ ಸಂಬಳಕ್ಕೋಸ್ಕರ ಬೇರೆ ಕಡೆ ಹೋಗ್ಬೇಕು? ಅಮ್ಮ, ನಮಗೇನು ಕಡಿಮೆ ಆಗಿದೆ?
ಏನಿಲ್ಲಪ್ಪ.
ನಮ್ಮಪ್ಪನಿಗೆ ಬೇಕಾದಷ್ಟು ಜಮೀನಿದೆ. ಅಪ್ಪನಿಗೂ ವಯಸ್ಸಾಯ್ತು. ನಾನು ಜಮೀನಿನಲ್ಲಿ ವೈಜ್ಞಾನಿಕ ರೂಪದಲ್ಲಿ ಬೆಳೆ ಬೆಳೆದು ತಿಂಗಳ ಸಂಬಳಕ್ಕಿಂತ ಹೆಚ್ಚಿಗೆ ಗಳಿಸ್ತೀನಮ್ಮ.
ಅಯ್ಯೋ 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 ರೀ, ನೋಡ್ರಿ ನನ್ನ ಮಗ ಎಷ್ಟೊಂದು ಜಾಣ ಅಂತ.
ಅಮ್ಮ, ಇವನ್ ಸರಿಯಾಗಿ ಹೊಲನೇ ನೋಡಿಲ್ಲ, ಮತ್ತೇನ್ ಬೆಳಿತಾನ ಪುಟ್ಟ? ನೋಡಮ್ಮ, ನೀನು ನನ್ನ ಮುದ್ದು ಮಾಡಿದ್ರೆ ಅಪ್ಪನ ಕೋಪ ಹೆಚ್ಚಿಸ್ಬೇಡ.
ಏನ್ ಮಾಡಿದೆ ಅಂತ ಗೊತ್ತಿಲ್ವಾ
ಎರಡು ಮಕ್ಕಳು ಚಿನ್ನ ಚಿನ್ನ ಇದ್ದ ಹಾಗೆ ರೀ. ಓರೆಗೆ ಹಚ್ಚಿ ತಿಕ್ಕಿದ್ರೆ ಚಿನ್ನ ಹೇಗೆ ತನ್ನ ಹೊಳಪನ್ನ ಕಳ್ಕೊಳ್ಳಲ್ವೋ ಹಾಗೆ ನನ್ನ ಎರಡು ಮುದ್ದು ಕಂದಮ್ಮಗಳ್ರಿ. ನೀವು ನೋಡ್ತಾ ಇರಿ, ನನ್ನ ಕುಲಪುತ್ರ ಏನಾದ್ರೂ ಸಾಧನೆ ಮಾಡೇ ಮಾಡ್ತಾನೆ. ಹಾ
ಹ್ಮ್, ಇರ್ಲಿ ಬಿಡು, ನೀನ್ ಹೇಳಿದೀಯಾ, ನಾನು ನೋಡ್ತೀನಿ. ಏ ಬಾರೋ ಇಲ್ಲಿ, ನೀನೇನ್ ಮುಖ ನೋಡ್ತಾ ಇದ್ದೀಯಾ? ನೀನು ಬಾರೋ. ನೋಡಿ, ನಾನೊಂದು ಮಾತು ಹೇಳ್ತೀನಿ, ನೀವಿಬ್ರು ಏನ್ ಬೇಕಾದ್ರೂ ಮಾಡಿ, ಆದ್ರೆ ನಿಮ್ಮಪ್ಪ ಅಮ್ಮನ ಹೆಸರಿಗೆ ಕೆಟ್ಟ ಹೆಸರು ಮಾತ್ರ ತರಕೂಡ್ದು. ಅಷ್ಟೇ ಅಲ್ಲ, ಅಣ್ಣ ತಮ್ಮಂದಿರ ವಿಷಯದಲ್ಲಿ ಒಂದೇ ಮುಖದಲ್ಲಿರುವ ಎರಡು ಕಣ್ಣುಗಳಂತೆ ಯಾವತ್ತೂ ಬೇರೆಯಾಗದೆ ಒಂದಾಗಿ ಬದುಕಿ ತೋರಿಸಿದ್ರೆ ಮಾತ್ರ ಈ ಸದಾನಂದನ ಆತ್ಮ ಸತ್ರು ಸತ್ರು ಕೂಡ ಆನಂದದಿಂದ ನಿಮಗೆ ನೋಡತ್ತೆ. ಇಷ್ಟೇ ನೋಡಿ, ಇಷ್ಟೇ ಕಂಡ್ರೆ ನನ್ನ ಆಸೆ.
ರೀ, ದಯವಿಟ್ಟು ದಯವಿಟ್ಟು ಈ ರೀತಿ ಎಲ್ಲ ಮಾತನಾಡ್ಬೇಡ್ರಿ. ಈ ತರ ಎಲ್ಲ ಮಾತಾಡಿದ್ರೆ ನನಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ ಅಂದ್ರೆ.
ಅಪ್ಪ, ನಾನು ಸೂರ್ಯ,
ಅಪ್ಪ, ನಾನು ಕಿರಣ,
ನಾನು ಸೂರ್ಯನೇ ಆಗಿ,
ನಾನು ಕಿರಣವೇ ಆಗಿ ನಾವಿಬ್ಬರು ಬದುಕಿನ ಕೊನೆವರೆವರೆಗೂ ಒಂದಾಗಿ ಒಂದಾಗೇ.
ನಾವಿಬ್ಬರು ಒಂದೇ ಆಗಿ ಬದುಕಿನ ಕೊನೆವರೆಗೂ ಒಂದಾಗಿ ಒಂದಾಗಿ ಒಂದಾಗಿಯೇ ಇರ್ತೀವಿ.
ಇದು ನಮ್ಮಿಬ್ಬರನ್ನು ಹೆತ್ತ
ಇದು ನಮ್ಮ ನಿಮ್ಮಾಣೆ ಸತ್ಯ ಸತ್ಯ ಸತ್ಯ.
ಮಾವ? ಏನಿದು? ಅಯ್ಯೋ ಭಗವಂತ, ಮುಗಿದು ಹೋಯ್ತು ಕತೆ. ಸದಾನಂದ ಅಂದ್ರೆ ಹೆಂಗಿರ್ಬೇಕು? ಮುಖದ ನಗು ಯಾವತ್ತು ಚಿಮ್ಮುತ್ತಾ ಇರ್ಬೇಕು. ಮಾವ, ನಮ್ಗೋಸ್ಕರ ನಗಿ ಮಾವ, ನಗಿ ಮಾವ, ನಗಿ ಮಾವ.
ಹೌದಪ್ಪ.
ಇರ್ಬೋದು.
ಓಹೋ,
ಆಹಾ, ಅಣ್ಣ ಬಂದೇ ಬಿಟ್ರು.
ಅಯ್ಯೋ ಅಯ್ಯೋ ಮಾವ,
ಓ, ಆವಾಗಲೇ ಮನೆ ಸೇರ್ಕೊಂಡ್ಬಿಟ್ಲ.
ಅಣ್ಣ ಆಶೀರ್ವಾದ. ಅದು ಅಣ್ಣ, ಅದು ಅದು ಹಾ, ಗೆಳತಿ ಜೊತೆ ದೇವಸ್ಥಾನಕ್ಕೆ ಬಂದಿದ್ಲು, ನಾನೇ ಕರ್ಕೊಂಡು.
ಆ ಹಾ ಹೌದಪ್ಪ.
ಅದಕ್ಕೆ ಬಾವ ಮುಖ ಗಂಟಿಕೊಂಡಿದೀಯ? ಮತ್ತೆ ಫೋನ್ ಮಾಡಿ ಹೇಳ್ಬಿಟ್ಟನೆ ಕರ್ಕೊಂಡು ಬಂದಿದ್ದೀವಿ ಅಂದ್ರು.
ಹೇಳ್ತಾರೆ ಹೇಳ್ತಾರೆ ಈಗಿನ ಕಾಲದಲ್ಲಿ ಏನೇನು ನೋಡಿ ಬಂತು ಆ ದೇವಿಗೆ ಗೊತ್ತು.
ಮಾವ ಬಂದ ಅಂದ್ರೆ ಯಾವತ್ತು ಖುಷಿ ಖುಷಿಯಾಗಿಯೇ ಬರ್ತಾ ಇದೆ, ಏನೋ ಮಿಸ್ ಹೊಡಿತಾ ಇದೆಯಲ್ಲ ಮಾವ. ಈ ತರ್ಲೇನಾದ್ರೂ
ಸುಮ್ಮನೆ ಮಾಡ್ತೀನಿ, ಆಚೆ ಕಡೆ ಸುಮ್ಮನೆ.
ಬಸಣ್ಣ ನಿಮ್ಮ ಮನೆದಾನಲ್ಲ ಅಣ್ಣನ ಕೇಳು.
ಏನಣ್ಣ ಮಾವ ನಿನ್ ಕಡೆನೆ ಬೆರಳು ಮಾಡ್ತಾರ ಹಾಗಿದೆ. ನಿಜ ಹೇಳು, ನಿಜ ಹೇಳು. ಹ್ಮ್, ಈಗ ನನಗೆ ಸಂಶಯ ಬಲವಾಗ್ತಾ ಇದೆ.
ಅಯ್ಯಯ್ಯಯ್ಯಯ್ಯೋ, ಸ್ವಲ್ಪ ಸುಮ್ಮನೆ ಇರ್ತೀಯ ನೀನು?
ಇರೋಣ, ಸಂಶಯ ಏನ್ ಬಂತು? ಮನೆಯಲ್ಲಿ ಹಿರಿಯರಿದ್ದರೆಂಬ ಪರಿಜ್ಞಾನ ಬೇಡ ಇಬ್ಬರಿಗೆ.
ತಗೊಳಪ್ಪ ಉತ್ತರ, ಇಬ್ರು ಉತ್ತರ ಕೊಡಿ ಈಗ ಅಪ್ಪನಿಗೆ.
ಇಲ್ಲ, ನನ್ ಕಡೆ ಇಲ್ಲ, ಅವರೇ
ಹ್ಮ್,
ಅದು ಅಯ್ಯೋ ಕಿರಣ,
ಅತ್ತೆ.
ದಾಳ್ಳು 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 ಎಲ್ಲ ಓ
ಕಿರಣ, ಅಯ್ಯೋ ಸುಮ್ಮನೆ ಇರೋ.
ಎಸ್ ಓಕೆ ಅಮ್ಮ.
ಅಲ್ಲ, ಅದು ನನಗೂ ಇವತ್ತೇ ವಿಷಯ ಗೊತ್ತಾಗಿದ್ದು.
ಆ?
ಹಾ, ನನ್ಗೇನೋ ಗೊತ್ತಿಲ್ಲ ಅಣ್ಣ, ಆದ್ರೆ ಯಾಕೋ ಇದು ತಪ್ಪು ಅಂತ ನನಗೆ ಅನಿಸ್ಲಿಲ್ಲ.
ಆ, ಆ?
ಆದ್ರೂ ನೀನ್ ಹೇಳ್ತಾ ಇರೋ ಮಾತು
ಇವನಾಗಿತ್ತೆ ಒಳ್ಳೆದಮ್ಮ. ಆದ್ರೆ ಅವತ್ತು ದಿನ ನೆನೆಸ್ಕೊಂಡ್ರೆ ನನ್ನ ಮುದ್ದಿನ ತಂಗಿ ದುಡುಕು ನಿರ್ಧಾರ ತಗೊಂಡ್ಬಿಟ್ಲು. ಯಾಕಂದ್ರೆ ಆ ಕ್ರೂರ ಮಾರ್ತಂಡ ನಾನು ಮೋಜು ಜೂಜುಗೆ ಹಣವಿಲ್ಲವೆಂದು ನನ್ನ ನನ್ನ ಒಡ ಹುಟ್ಟಿದ ತಂಗಿ ತನ್ನ ಒಡವೆ ಕೊಡಲೆಂದು ಕಚ್ಚು ಇದಕ್ಕೆ ಸಾಯಿಸ್ಬಿಟ್ಟ ಪಾಪಿ. ಆ ನೋವು ಆ ನೋವು ನನಗೆ ಮರೆಯಲಾಗ್ತಿಲ್ಲ ತಂಗಿ.
ಸಮಾಧಾನ ಮಾಡ್ಕೊಳ್ಳಿ ಬಾವ, ಸಮಾಧಾನ ಮಾಡ್ಕೊಳ್ಳಿ. ಅದೊಂದು ಕೆಟ್ಟ ಗಳಿಗೆ. ಆ ನಯವಂಚಕ ಆವತ್ತು ಅವಳನ್ನ ಮರಳು ಮಾಡಿ ಮದುವೆ ಕೂಡ ಆದುದಲ್ಲದೆ ತನ್ನ ರಾಕ್ಷಸ ಪ್ರವೃತ್ತಿಯಿಂದ ಅವಳನ್ನ ಕೊಂದ್ಬಿಟ್ಟು ಅದನ್ನ ಹೃದಯಾಘಾತ ಅಂತೇಳಿ ತಪ್ಪಿಸ್ಕೊಂಡ. ಆದ್ರೆ ಅವನು ಮಾಡಿದ ಪಾಪ ಅವನನ್ನ ಸುಮ್ಮನೆ ಬಿಡುದಿಲ್ಲ ಬಾವ, ಸುಮ್ಮನೆ ಬಿಡುದಿಲ್ಲ.
ನೋಡಿ, ಆಗಿದ್ದಾಗೋಯ್ತು. ನಮ್ಮ ಹಣೆ ಬರ್ದಲ್ಲಿ ಏನ್ ಬರ್ದಿದ್ಯೋ ಹಾಗೆ ಆಗುತ್ತೆ. ಯಾಕೀಗ ಮಾತೆಲ್ಲ? ಮುಂದೆ ಏನಾಗ್ಬೇಕೋ ಅದ್ರ ಬಗ್ಗೆ ಯೋಚನೆ ಮಾಡೋಣ ಅಲ್ವಾ ಅಣ್ಣ?
ಸದಾನಂದ ಸದಾನಂದ ನೋಡು, ಹೆಣ್ಣತ್ತೋನು ನಾನು, ಗಂಡತ್ತೋನು ನೀನು. ಏನ್ ಹೇಳ್ತೀಯೋ ನಾವೆಲ್ಲರೂ ಒಪ್ಪಿಗೆ.
ಅಪ್ಪ ಯಾಕೆ ಸುಮ್ಮನೆ ನಿಂತ್ಬಿಟ್ರಿ? ನೀವು ಒಪ್ಕೊಂಡ್ರೆ ನನ್ನ ನಂಬರ್ ಆದ್ರೂ ಮೇಲ್ ಬರ್ಬೋದು, ಅದಕ್ಕೆ ಒಪ್ಕೊಳ್ಳಿ ಅಪ್ಪ.
ಬರೀ ಯಾವಾಗ ಇದ್ರದೇ ಚಿಂತೆ ನೋಡು. ಆ?
ಅತ್ತೆ, ಏನಂತ ಹೆತ್ತಿದ್ರತ್ತೆ ಮಗನ್ನ?
ನಾನಾ ಇಬ್ರು ಮುತ್ತುಗಳನ್ನ ಹೆತ್ತಿದ್ದೀನಿ ಕಣೆ.
ಹೌದೌದೌದು, ಒಂದೊಂದು ಮುತ್ತುಗಳು.
ನಿಲ್ಲಿ ನಿಲ್ಲಿ, ನಿಮ್ಮ ಪುರಾಣ ಮುಗಿಯಲ್ಲ ಅಂತ ಹೀಗೆ ಅಂದೆ ಅಷ್ಟೇ. ನನಗೇನು ಅರ್ಜೆಂಟ್ ಇಲ್ಲ. ನಮ್ಮಣ್ಣನ ಮದುವೆ ಆದ್ರೆ ಅಷ್ಟೇ ಸಾಕು. ನಾನು ದೊಡ್ಡ ರೈತ ಅನ್ಸ್ಕೊಂಡ ಮೇಲೇನೆ ನನ್ನ ಮದುವೆ ಅಲ್ವೇನಮ್ಮ?
ಅಯ್ಯೋ
ಆಯ್ತಾ? ಹೀಗೆ ಮಾತಾಡ್ತಾ ನಿಲ್ತೀರೋ ಅಥವಾ?
ಅಮ್ಮ, ಅಪ್ಪನಿಗೆ ಅಪ್ಪನಿಗೆ ಹೇಳ್ತೇನೆ, ನೀವು ಒಂದ್ಸಲ ಹ್ಞೂ ಅಂದ್ರೆ ಮದುವೆ ಆದಾಗೆ.
ಅಮ್ಮ ಇಲ್ಲಿದ್ದೀನಿ. ಏನಂತ?
ಪ್ಲೀಸ್ ಅಪ್ಪ, ಒಂದ್ಸಲ ಸ್ಮೈಲ್ ಕೊಟ್ಟು ಹೇಳಿ.
ಬೇಡ
ಮಾವ
ಬೇಡ ಅಂತ ನಾ ಹೇಳಲ್ಲ.
ಮಾವ,
ಅಪೂರ್ವ, ಬಾರಮ್ಮ ಇಲ್ಲಿ. ನೀನೇ ಕಣಮ್ಮ, ನೀನೇ ಕಣಮ್ಮ ಈ ಮನೆ ಸೊಸೆ.
ನಿಜವಾಗ್ಲೂ ಮಾವ ಅಂದ್ರೆ ಮುತ್ತು ಮಾವ ಮಾವ.
ಅಪ್ಪ, ಅಮ್ಮ, ಇದೇ ಖುಷಿಗೆ ನಾನೊಂದು ಹಾಡು ಪ್ಲೇ ಮಾಡ್ತೀನಿ, ಎಲ್ಲರೂ ಸೇರಿ ಕುಣಿಯೋಣ.
ಹೌದಾ?
ಓಕೆ?
ಅವ್ರಿಗೆ ಹಾಡು ಸಿಕ್ಬಿಟ್ರೆ ಮುಗಿದು ಹೋಯ್ತು, ಇವತ್ತಂತೂ ಬಿಡೋದೇ ಇಲ್ಲ ಅತ್ತೆ.
ನನ್ನ ಮಗ.
ಹೌದೌದು, ಮುತ್ತು
ಆ.
ಏ ಗಣ್ಣೆ.
ಅತ್ತೆ ಎತ್ತಿರೋದು. ಹೋಗ ನೀನು ಸುಮ್ಮನೆ.